ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಾಜಶೇಖರಯ್ಯ. ಇದೀಗ ವಾರ್ತೆಗಳ ವಿವರ. ಪ್ರತಿ ಟನ್ ಕಬ್ಬಿಗೆ 100 ರೂಪಾಯಿಯಂತೆ ಹೆಚ್ಚುವರಿ ದರ ನೀಡಬೇಕು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಸೂಚನೆ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ರೈತ ಮುಖಂಡರು ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ ನಡೆಸಿದ ಸಚಿವ ಖಂಡ್ರೆ, ಕಳೆದ ಸಾಲಿನಲ್ಲಿ ಪ್ರತಿ ಟನ್ಗೆ 2600 ನೀಡಲಾಗಿತ್ತು.
ಈ ಸಭೆಯಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಡಿಕೆ ಸಿದ್ದರಾಮ್ ಬಾಲ್ಕೇಶ್ವರ್, ಬೀದರ್ ಕಿಸಾನ್ ಭವಾನಿ ಶುಗರ್, ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆಯ ಮುಖ್ಯಸ್ಥರು ಸೇರಿದಂತೆ ರೈತ ಮುಖಂಡರು ಭಾಗಿಯಾಗಿದ್ದರು.
ಬಹಳಷ್ಟು ರೈತರು ಬಹಳ ತೊಂದರೆಯಲ್ಲಿ ಯಾರು ಬ್ಯಾಂಕ್ನಾಗ ಸರ್ಕಾರ ಒಂದು ವರ್ಷ ಒಳಗೆ ಕಟ್ಟ್ರೆ ಜೀರೋ ಬಡ್ಡಿ ಇತ್ತು. ಆ ತಾರೀಕು ಕಟ್ಟಲ್ ಹೋದ್ರೆ ಪೆನಲ್ಟಿ ಕೊಟ್ರೆ, ಯಾಕಂದ್ರೆ ಸಮಯಕ್ಕೆ ಪೇಮೆಂಟ್ ಆಗಲ್ಲ. ಸರ್, ಮಾರ್ಚ್ 31 ಒಳಗೆ ಪೇಮೆಂಟ್ ಕಟ್ಟಲ್ಲ ಹೋದ್ರೆ ಸರ್ಕಾರ 14% ಇಂಟ್ರೆಸ್ಟ್ ಹೊಡೆದ ಬ್ಯಾಂಕ್ನವ್ರು ಕಡ ಇವು ಫ್ಯಾಕ್ಟ್ರಿಯವ್ರು ಕಡನೆ ಕೊಟ್ಟರು. ಅದಕ್ಕೆ ತಾವೇನು ಇವತ್ತು ಕಾನೂನು ಮಾಡಿರಿ, ಇಡೀ ಜಿಲ್ಲಾದ ರೈತರ ಪರವಾಗಿ ತಮ್ಮ ಉಸ್ತುವಾರಿ ಸಚಿವರಿಗೂ ಮತ್ತು ಜಿಲ್ಲಾಡಳಿತ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಕಾರ್ಖಾನೆಯವರಿಗೆ ಬಿ ಅದೇ ರೀತಿ ನಡ್ಕೋತ್ರಂತ ತಮಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಹಿಂದೆ ಏನಾಗಿದೆ ನಿಮಗೆ ಗೊತ್ತಿಲ್ಲ, ಇನ್ನು ಮುಂದಾದರೂ ಆ ರೀತಿ ಮಾಡಬೇಡ ದಯವಿಟ್ಟು. ಇನ್ನೊಂದು ಏನಿದೆ, ಇವತ್ತು ಉಸ್ತುವಾರಿ ಸಚಿವರು ಎಲ್ಲ ಅವ್ರಿಗೆ ಅನುಭವ ಅದ. ನಾವು ಏನು ಹೇಳ್ತೀವಿ, ಕಬ್ಬಿಂದ ಎಲ್ಲ ಅದ. ಅವ್ರ ಬಳಿ ಭೀ ಕಬ್ಬು ವರ್ಷಕ್ಕೆ 1800 ಟನ್ ಆಯ್ತು. ಬೆಳೆದ್ ಭೀ ಗೊತ್ತದ, ಫ್ಯಾಕ್ಟ್ರಿದ್ ಭೀ ಗೊತ್ತದ, ಎಲ್ಲ ಗೊತ್ತದ. ತೂಗೇನು ತಂದಿರಿ, ಥೋಡೆ ಜರ ಜರ ಫರಕ್ ಅದ, ಅದಕ್ಕೆ ಜರ ಸರಿಪಡಿಸ್ರಿ ನೀವೇ. ನಾವು ಒತ್ತಾಯ ಮಾಡ್ತೀವಿ
ಈಗ ನಾನು ಎಲ್ಲ ಜಿಲ್ಲೆಯಲ್ಲಿ ರೈತ ಸಂಘದವರ ಮನವಿ ಮೇರೆಗೆ ಜಿಲ್ಲಾಡಳಿತದ ವತಿಯಿಂದ ನಾನು ಒಂದು ರೈತ ಮುಖಂಡರಿಗೂ, ಕಾರ್ಖಾನೆಯ ಎಲ್ಲ ಅಧ್ಯಕ್ಷರುಗಳಿಗೂ, ಕಾರ್ಖಾನೆಯ ಮಾಲೀಕರುಗಳ ಒಂದು ಸಭೆಯನ್ನು ಆಯೋಜನೆ ಮಾಡಲಿಕ್ಕೆ ಹೇಳಿದ್ದೆ.
ಸ್ವಲ್ಪ.
ಈಗಾಗಲೇ ಸಭೆ ಮುಗಿದಿದೆ. ಬಹಳಷ್ಟು ಸುದೀರ್ಘವಾಗಿ ನಾವೆಲ್ಲ ಕೂಡಿ ಚರ್ಚೆ ಮಾಡಿದ್ದೇವೆ. ರೈತರು ತಮ್ಮ ಒಂದು ಅನಿಸಿಕೆ, ಅವರೆಲ್ಲ ಕಬ್ಬಿಗೆ ಏನು ಬೆಲೆ ಸಿಗ್ತಾ ಇದೆ, ಬೀದರ್ ಜಿಲ್ಲೆಯಲ್ಲಿ ಕಡಿಮೆ ಬೆಲೆ ಸಿಗ್ತಾ ಇದೆ, ಕಬ್ಬಿನ ಬೆಲೆ ಜಾಸ್ತಿ ಸಿಗಬೇಕು, ನಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಇದೆ, 3000ಕ್ಕಿಂತಲೂ ಜಾಸ್ತಿ ಪ್ರತಿ ಟನ್ ಕಬ್ಬಿನ ದರ ನಿಗದಿ ಮಾಡಬೇಕು ಅಂತೇಳಿ ಹೇಳಿ ತಮ್ಮ ಮನವಿ ಮತ್ತು ಒತ್ತಾಯವನ್ನು ಅವರೆಲ್ಲ ಮಾಡಿದರು. ಅದೇ ರೀತಿಯಲ್ಲಿ ಕಾರ್ಖಾನೆ ಮಾಲೀಕರುಗಳು, ಕಾರ್ಖಾನೆ ಏನು ಸಹಕಾರ ಸಕ್ಕರೆ ಕಾರ್ಖಾನೆಗಳಿದ್ದಾವೆ ಅವರ ಅಧ್ಯಕ್ಷರುಗಳು ಈ ಸಲ ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಹೋದ ವರ್ಷಕ್ಕಿಂತಲೂ ಕಡಿಮೆ ಇದೆ, ಮತ್ತು ಮೊಲಾಸಸ್ ಬೆಲೆನೂ ಸ್ವಲ್ಪ ಕಡಿಮೆ ಆಗಿದೆ, ಮತ್ತು ಹಾರ್ವೆಸ್ಟಿಂಗ್ ಏನಿದೆ ಕಟಾವು ಮಾಡೋದು ಇವತ್ತದು ಜಾಸ್ತಿ ಆಗಿಬಿಟ್ಟಿದೆ, ಸುಮಾರು 111 ರೂಪಾಯಿ. ಈಗ ಕಾರ್ಖಾನೆಗಳು ನಷ್ಟದಲ್ಲಿದ್ದಾವೆ, ಈಗ ಜಾಸ್ತಿ ಮಾಡಲಿಕ್ಕೆ ಭಾಳ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ತಮ್ಮ ಒಂದು ಅನಿಸಿಕೆಯನ್ನು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಲ್ಲ ಮಾಹಿತಿಯನ್ನು ಕ್ರೋಢೀಕರಣ ಮಾಡಿ ರೈತರ ಹಿತದೃಷ್ಟಿಯಿಂದ ಮತ್ತು ಮುಂದೆ ಕಾರ್ಖಾನೆಗಳು ಉಳಿಬೇಕು, ಇಬ್ಬರಿಗೂ ಸಹಾಯ ಆಗಬೇಕು ಅನ್ನುವಂಥ ರೀತಿಯಲ್ಲಿ ನಾನು ಇವತ್ತು ನನ್ನ ಕಡೆಯಿಂದ ಇಬ್ಬರಿಗೂ ಮಾತನಾಡಿ ಕನಿಷ್ಠ ಹೋದ ವರ್ಷ ಏನು ಕಬ್ಬಿನ ಬೆಲೆ ನಿಗದಿ ಮಾಡಿದ್ದಾರೆ ಅದಕ್ಕಿಂತಲೂ 100 ರೂಪಾಯಿ ಜಾಸ್ತಿ ಕೊಡಬೇಕು ಅನ್ನುವಂಥದ್ದು ಒಂದು ಆ ವಿಚಾರವನ್ನು ನಾವು ಅವರಿಗೆ ಹೇಳಿದ್ದೇವೆ. ಮತ್ತು ನನಗೆ ವಿಶ್ವಾಸ ಇದೆ, ಕಾರ್ಖಾನೆಯವರೆಲ್ಲರೂ ಸೇರಿ ಮಾತನಾಡಿಕೊಂಡು ನಮ್ಮ ಸಲಹೆಯಂತೆ ರೈತರಿಗೆ, ರೈತರ ಹಿತದೃಷ್ಟಿಯಿಂದ, ಕಾರ್ಖಾನೆ ಹಿತದೃಷ್ಟಿಯಿಂದಲೂ ಹೋದ ವರ್ಷಕ್ಕಿಂತಲೂ ಒಂದು 100 ರೂಪಾಯಿ ಬೆಲೆ ಜಾಸ್ತಿ ಕೊಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಇದೆ.
ಇನ್ನೊಂದು ಸರ್, ಈಗಾಗಲೇ ತೊಗರಿ ಬೆಳೆ.
ಹೋದ ಸಲ 2600 ರೂಪಾಯಿ ಮತ್ತೆ 1 ಕಿಲೋ ಸಕ್ಕರೆ ಕೊಟ್ಟಿದ್ದಾರಲ್ವಾ, ಕರೆಕ್ಟಾ? 2600 ರೂಪಾಯಿ ಮತ್ತು 1 ಕಿಲೋ ಸಕ್ಕರೆ ಕೊಟ್ಟಿದ್ದಾರೆ. ಈ ಸಲ 2700 ರೂಪಾಯಿ ಮತ್ತು 1 ಕಿಲೋ ಸಕ್ಕರೆ ಕೊಡಬೇಕು. ಹೋದ ಸಲ ಕೊಟ್ಟಿದ್ದ ಸಕ್ಕರೆ ಇದೆ ಮತ್ತು ಅದೇ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ಒಂದು ಸಲಹೆಯನ್ನು ಕೊಟ್ಟಿದ್ದೇನೆ. ಅದನ್ನು ಒಪ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಇನ್ನೊಂದು ತೊಗರಿ ಬಗ್ಗೆ ತಾವು ಹೇಳಿದ್ರು ಸರ್.
ತೊಗರಿ ಬೆಳೆ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು ತೊಗರಿ ಬೆಳೀತಾರೆ. ಆ ತೊಗರಿಗೆ ರೋಗ ಬಂದು ಬಹಳಷ್ಟು ಬೆಳೆ ಹಾನಿಯಾಗಿದೆ ಅಂತೇಳಿ ಹೇಳಿ ನಷ್ಟ ಆಗಿದೆ ಅಂತ ರೈತರು ನನಗೆ ಮನವಿಯನ್ನು ಮಾಡಿದ್ದಾರೆ. ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು 17ನೇ ಮೊನ್ನೆ ಕಲಬುರಗಿಗೆ ಬಂದಂಥ ಸಂದರ್ಭದಲ್ಲಿ ಜಯದೇವ ಆಸ್ಪತ್ರೆ ಏನೋ ಉದ್ಘಾಟನೆ ಮಾಡಿದರು. ಆವಾಗಲೂ ರೈತರು ಬಂದು ಮನವಿಯನ್ನು ಕೊಟ್ಟಿದ್ದರು. ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ ಜಿಲ್ಲಾಡಳಿತಕ್ಕೆ, ಇವತ್ತು ಇದನ್ನು ಸಮೀಕ್ಷೆ ಮಾಡಿ ಎಲ್ಲೆಲ್ಲಿ ರೈತರ ಬೆಳೆ ನಷ್ಟ ಆಗಿದೆ ಇದನ್ನು ವರದಿ ಸರ್ಕಾರಕ್ಕೆ ಮಾಡಿದರೆ ಸರ್ಕಾರದ ವತಿಯಿಂದ ಆ ನಿಯಮಾನುಸಾರ ಏನು ಪರಿಹಾರ ಕೊಡಬೇಕಾಗಿದೆ ಆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ರೈತರಿಗೆ.
Chandrayaswamy, SSV TV news, Bidar.